Hello everyone, welcome back to my YouTube channel. ನೀವು ಹೇಗೆ ಪೇ ಮಾಡೋಕೆ ಬಯಸ್ತೀರಾ? ನೀವು ಎಲ್ಲಿ ಕೂತ್ಕೊಳ್ಳೋಕೆ ಬಯಸ್ತೀರಾ? ನೀವು ಏನು ಆರ್ಡರ್ ಮಾಡೋಕೆ ಬಯಸ್ತೀರಾ? ಸೊ ಈ ಥರ ಸೆಂಟೆನ್ಸ್ಗಳನ್ನು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡೋದು ಯಾವ ಥರ ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಒಂದು ಪೊಲೈಟ್ ಕಾನ್ವರ್ಸೇಷನ್ ಮಾಡಬೇಕಾದ್ರೆ, ನಾವು ಯಾರಿಗಾದ್ರೂ ಏನಾದರೂ ಆಫರ್ ಮಾಡೋದಾದ್ರೆ, ಅಲ್ಲಿ ಸೆಂಟೆನ್ಸ್ ಮಾಡುವಾಗ Would Like To ಈ ಫ್ರೇಸನ್ನು ಯೂಸ್ ಮಾಡಿಕೊಂಡು ಸೆಂಟೆನ್ಸನ್ನು ಫಾರ್ಮ್ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನೀವು ಹೇಗೆ ಪೇ ಮಾಡೋಕೆ ಬಯಸ್ತೀರಾ? How would you like to pay? How would you like to pay? And next one, ನೀವು ಎಲ್ಲಿ ಕೂತ್ಕೊಳ್ಳೋಕೆ ಬಯಸ್ತೀರಾ ಅಥವಾ ಇಷ್ಟಪಡ್ತೀರಾ? Where would you like to sit? Where would you like to sit? And next one, ನೀವು ಏನು ಆರ್ಡರ್ ಮಾಡೋಕೆ ಬಯಸ್ತೀರಾ ಅಥವಾ ಇಷ್ಟಪಡ್ತೀರಾ? What would you like to order? What would you like to order? ನೀವು ನಮ್ಮನ್ನ ಯಾವಾಗ ಭೇಟಿಯಾಗೋಕೆ ಇಷ್ಟಪಡ್ತೀರಾ? When would you like to meet us? When would you like to meet us? And last one, ನೀವು ಏನು ಹೇಳೋಕೆ ಬಯಸ್ತೀರಾ? What would you like to tell? So what would you like to tell? ಈಗ ನಿಮಗೊಂದು ಸೆಂಟೆನ್ಸ್, ನೀವು ಎಲ್ಲಿಗೆ ಹೋಗೋಕೆ ಇಷ್ಟಪಡ್ತೀರಾ? ಇದನ್ನ ಇಂಗ್ಲೀಷಲ್ಲಿ ಕಾಮೆಂಟ್ ಮಾಡಿ. ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಮಿಸ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಂಗ್ಲೀಷ್ ಕಲಿಯೋ ಆಸಕ್ತಿ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ.